ಓಂ ಭ್ರೀಮ್ ವಡುಗದ್ದರಾಯ ಗುರು ಗುರು ವಡುಗ ವಂ ಹ್ರೀಮ ಓಂ ಸ್ವಾಹ ಮಡುುಗಾ ವದ್ಧಾಯ ಗುರು ಗುರು ವಡುಗಾ ವಂ ಹ್ರೀಮ ಓಂ ಸ್ವಾಹ ಓಂ ಭ್ರೀಮಟುಗಾ ವದ್ಧಯ ಗುರು ಗುರು ವಟುಗಾಯ ವಂ ಹ್ರೀಮ ಓಂ ಸ್ವಾಹ ಓಂ ಹೀಮ ಬಂ ವಡುಗಾ ಅವರು ಗುರು ಗುರು ವಟುಗಾಯ ವಂ ಹೀಮ ಓಂ ಸ್ವಾಹ ಓಂ ಹೀಮ ವಂ ಮಡುಗಾ ಅವದು ಗುರು ಗುರು ವಡುಗಾ ವಂ ಹ್ರೀಮ ಓಂ ಸ್ವಾಹ ഓം ഹൈം വം വടകുദ്ധരനായ ഗുരുഗുരു വടുകാ